ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಬೇಗ ಹೋಗಿ ಬೇಗ ಬರೋ ಪ್ಲ್ಯಾನು. ಸೊ ಇವತ್ತು ಎಕ್ಸ್ಟ್ರಾ ಮಾಡ್ತಾಯಿರೋದು OT. So ಹೋಗಿ ಇನ್ನು ಡೈರೆಕ್ಟ್ 5 ಗಂಟೆಗೆ ಬರ್ತೀನಿ, 5 ಗಂಟೆಗೆ ಸಿಗ್ತೀನಿ. ಸೊ ಟರ್ಫ್ಗೆ ಹೋಗೋದು ಏನಾದ್ರು ಪ್ಲ್ಯಾನ್ ಇದೆ. ಸೊ ಅದಾಗುತ್ತೋ ನನಗೂ ಗೊತ್ತಿಲ್ಲ. ಬಟ್ಟೆ ನೆನ್ನೆ ಒಣಗಾಕಿರೋದೆಲ್ಲ ಇಲ್ಲಿ ಒಣಗ್ತಾ ಇದೆ. ಹೊರಗಡೆ ಟ್ರಾಫಿಕ್ ಈ ಥರ ಇದೆ. ಸನ್ಲೈಟ್ ಈ ಕಡೆಯಿಂದ ಬರ್ತಾ ಇದೆ. ಸೊ ಬನ್ನಿ ಡೈರೆಕ್ಟ್ ಹೋಗೋಣ, ಇನ್ನೇನಿಲ್ಲ. ಬ್ರೇಕ್ಫಾಸ್ಟ್ ಮಾಡಿಬಿಟ್ಟಿದ್ದೀನಿ. ಇವಾಗೇನಪ್ಪ ಕಣ್ಣಿಗೆ ಬೀಳ್ತಿದೆಯಲ್ಲ. ಸೊ ಸಂಜೆ 4 ಗಂಟೆಗೆ ಬಂದು ಇವಾಗಷ್ಟೇ ಊಟ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಊಟ ನೋಡಿ ಇಲ್ಲಿದೆ. ಅನ್ನ, ಇದ್ಯಾವುದೋ ಸಾಂಬಾರು, ಹಪ್ಪಳ, ಅದು ಪನ್ನೀರ್ದು ಏನೋ ಒಂದಿದೆ. ಸೊ ಅದಕ್ಕೆ ಜೊತೆಗೆ ಬೇರೆ ಏನಿಲ್ಲ, ಊಟ ಅಷ್ಟೇ. ಸೊ ಇದಿಷ್ಟೇ ನನಗೆ ಬಾಕಿ ಇತ್ತು, ಫುಲ್ ಖಾಲಿ. ಸೊ ಇದೇ ಅನ್ನ ದ್ರೋಣ ಅನ್ನೋ ಥರ ಎಷ್ಟಿದೆ ನನಗೆ. ನಾನು ಯಾವಾಗ ಬಂದು ನೋಡಿದ್ರು ಅಷ್ಟೇ ಇಷ್ಟಿರುತ್ತೆ, ನನಗೆಂತಲೇ ಇರುತ್ತೋ ಹೆಂಗೆ ಗೊತ್ತಿಲ್ಲಪ್ಪ. ನಾನು ಊಟ ಮಾಡಿ ಸಿಗ್ತೀನಿ. ಇವಾಗ 4:30 ಏನೋ ಆಗಿದೆ. ರಾತ್ರಿ ಆಯಿತು. ಇವಾಗ ನೋಡಿ ನಾನು ಎಲ್ಲಿ ಏನಂದರೆ ಟರ್ಫ್ ಹತ್ರ ಬಂದಿದ್ದೀನಿ. ಎಲ್ಲ ಆಡ್ತಾಯಿದ್ದಾರೆ, ಲೇಟಾಗ್ಬಿಡ್ತು. ನೋಡಿ 7. ಗೊತ್ತಿಲ್ಲ ಏನು ಕತೆ ಅಂತ ಇವ್ರ ಜೊತೆ ಆಡೋದ. ಯಾರು ಗುರು.
ಸೊ ಎಲ್ಲೆಲ್ಲೋ ಹೋಗಿ ಸುಮ್ಮನೆ ಟೈಮ್ ವೇಸ್ಟು. ಟರ್ಫ್ಗೆ ಹೋದೆ, ಟರ್ಫ್ಗೆ ಹೋದ್ರು ಏನು ಯೂಸ್ ಆಗಲಿಲ್ಲ. ಫ್ರೆಂಡ್ ಏನೋ ಜಿಮ್ಮಲ್ಲಿ ವೀಡಿಯೋ ಶೂಟ್ ಮಾಡಬೇಕು ಅಂದರು. ಅದಕ್ಕೆ ಹೋಗಿ ಹೋಗೋಷ್ಟರಲ್ಲಿ ನಮ್ಮ ಜೊತೆ ಡೈಲಿ ಆಡೋಕ್ಕೆ ಏನು ಬರ್ತಾಯಿದ್ರು, ಸೊ ಅವರು ಆಟ ಆಡಿ ಹೋಗ್ತಾಯಿದ್ರು. ಇನ್ನೇನು ಮಾಡೋದು ಇವಾಗ? ಬನ್ನಿ, ರೂಮ್ಗೆ ಹೋಗಿ ಊಟ ಮಾಡಿ ಮಲ್ಕೊಳ್ಬಿಡೋಣ, ಇನ್ನೇನು ಮಾಡೋಕ್ಕಾಗಲ್ಲ ಅಷ್ಟೇ, ಗೊತ್ತಾಯ್ತಲ್ಲ. ಈ ಮೆಟ್ರೋ ಸ್ಟೇಷನ್ಗೆ ಬರೋದೇ ತುಂಬ ದಿನ ಆಗ್ಬಿಡುತ್ತಪ್ಪ. ಮೊದಲೆಲ್ಲ ಡೈಲಿ ಬರ್ತಾಯಿದೆ ಅಲ್ಲಿಂದ ಬರೋಕೆ, ಹೊಸ ರೋಡಿಂದ ಡೈಲಿ ಮೆಟ್ರೋ. ಒಂದು 1 ವೀಕ್ ಮೇಲೆ ಇದರಲ್ಲೇ ಬರ್ತಾಯಿದೆ ಕಂಟಿನ್ಯೂಸ್ ಅಂತೂ. ಬ್ಯಾಕ್ ಟು PG. ಬನ್ನಿ, ಊಟ ಮಾಡೋಣ ಇವಾಗ ಹೋಗಿ. ಏನಿದೆ ನನಗೂ ಗೊತ್ತಿಲ್ಲ. ಊಟ ನೋಡಿ, ಈ ಥರ ಇದೆ. ಈ ಒಂದು ಬೋರಿಂಗ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಸಿಗೋಣ ನಾಳೆ ಮತ್ತೊಂದು ವ್ಲಾಗ್ನಲ್ಲಿ. ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.